ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಈ ಲೋಕಸಭಾ ಚುನಾವಣೆ ಸಜ್ಜನರ ಮತ್ತು ದುರ್ಜನರ ನಡುವೆ ನಡೆಯುವಂತ ಯುದ್ಧ. ಸಂವಿಧಾನ ರಕ್ಷಿಸುವಂತ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಮಾಜಿ ಸಚಿವ ಎಚ್ ಆಂಜನೇಯರವರು ಜಗಳೂರು ಪಟ್ಟಣದಲ್ಲಿ ಕರೆಯಲಾಗಿದ್ದ ಕಾಂಗ್ರೆಸ್ ಮಾದಿಗ ಸಮಾಜದ ಕಾರ್ಯಕರ್ತರ ಸಭೆಯಲ್ಲಿ ದಾವಣಗೆರೆ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಪ್ರಭಾಮಲ್ಲಿಕಾರ್ಜುನರವರ ಪರ ಮತಯಾಚನೆ ಸಭೆಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಬಿ ದೇವೇಂದ್ರಪ್ಪ, ರಾಜ್ಯ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಕೀರ್ತಿಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನರಸಿಂಹಮೂರ್ತಿ, ದಲಿತ ಮುಖಂಡ ಜಿಎಚ್ ಶಂಭುಲಿಂಗಪ್ಪ, ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಬಿ ಮಹೇಶ್, ಕಾರ್ಮಿಕ ಸಂಘಟನಾ ಕಾರ್ಯದರ್ಶಿ ರುದ್ರೇಶ್ ಸೇರಿದಂತೆ ಮುಖಂಡರಾದ ಕಡ್ತಿ ಅಂಜಿನಪ್ಪ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇದೆ. ಸಾಮಾಜಿಕ ನ್ಯಾಯ ಬೇಕು, ಸಾಮಾಜಿಕ ನ್ಯಾಯ ಬೇಡ ಅನ್ನೋರ ಮಧ್ಯೆ ನಡೀತಾ ಇದೆ. ಸಾಮಾಜಿಕ ಕಾಂಗ್ರೆಸ್ ಅಂದರೆ ಸಾಮಾಜಿಕ ನ್ಯಾಯ, ಕಾಂಗ್ರೆಸ್ ಅಂದರೆ ಸಂವಿಧಾನ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾಳ ಅತ್ಯಂತ ಒಂದು ವಿಶ್ವಜ್ಞಾನಿ ಆತ. 35 ಡಿಗ್ರಿಗಳನ್ನು, 35ಕ್ಕೂ ಹೆಚ್ಚು ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಂಥವರು ದೇಶದಲ್ಲಿ ಕೈ ಬೆರಳೆಣಿಕೆಯಷ್ಟು ಜನ ಇದ್ದರು. ಆಗ ಭಾಳ ಪ್ರತಿಭಾವಂತ ನಾಯಕ ಯುವಕನಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗಾಂಧಿ ಮತ್ತು ನೆಹರು ಮತ್ತು ಅವ್ರ ಜೊತೆಗೆ ಬಾಬು ಜಗಜೀವನ್ ರಾಮ್ ಇವರೆಲ್ಲರೂ ಕೂಡ ಸೇರಿ ಜಗಜೀವನ್ ರಾಮನ್ನ ಕರ್ಕೊಂಬಂದು ಕಾಂಗ್ರೆಸ್ನಿಂದ ಮಂತ್ರಿ ಮಾಡ್ತಾರೆ. ಕೆಲವರೆಲ್ಲ ಹೇಳ್ತಾರೆ ಬೇರೆ ಬೇರೆ ಪಾರ್ಟಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಾಂಗ್ರೆಸ್ ಪಾರ್ಟಿ ಏನು ಮಾಡಲಿಲ್ಲ ಅಂತ ಹೇಳಿ. ಕಾಂಗ್ರೆಸ್ ಪಾರ್ಟಿಯವರು ಕರೆದು ಸಂವಿಧಾನ ಬರೀಲಿಕ್ಕೆ, ಕಾನೂನು ಮಂತ್ರಿಯನ್ನಾಗಿ ಮಾಡಲಿಕ್ಕೆ, ಕಾರ್ಮಿಕರ ಮಂತ್ರಿಯನ್ನಾಗಿ ಮಾಡದೆ ಹೋಗಿದ್ದಂದ್ರೆ ಏನಾಗ್ತಾ ಇತ್ತು? ಒಬ್ಬ ಹೋರಾಟಗಾರರಾಗಿರ್ತಿದ್ರು. ಯಾರು? ಅಂಬೇಡ್ಕರ್ ದೊಡ್ಡ ಹೋರಾಟಗಾರರಾಗಿ ಆಗಿರ್ತಾ ಇದ್ರು, ಸಾಮಾಜಿಕ ಚಿಂತಕರಾಗಿರ್ತಿದ್ರು, ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಾ ಇದ್ರು. ಅದರ ಕಾಂಗ್ರೆಸ್ ಪಾರ್ಟಿ ಅಂಬೇಡ್ಕರ್ ಅವ್ರನ್ನ ಗುರುತಿಸಿದೆ. ಅಂಬೇಡ್ಕರ್ ಅವರು ಏನಾಯಿತು ಅಂತ ಹೇಳಿದ್ರೆ, ಆಗ ಈ ವ್ಯವಸ್ಥೆ ಎಲ್ಲ ಪಕ್ಷದಲ್ಲೂ ಕೂಡ ಇತ್ತು. ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರೊಂದು ಅತ್ಯಂತ ಕ್ರಾಂತಿಕಾರಕವಾದಂಥ ಒಂದು ಬಿಲ್ಲನ್ನು ತರ್ತಾರೆ, ಹಿಂದೂ ಕೋಡ್ ಬಿಲ್ಲು. ಅದು ಮಹಿಳೆಯರಿಗೆ ಸಮಾನವಾದ ಪುರುಷ ಮತ್ತು ಪುರುಷ ಪ್ರಧಾನವಾದಂಥ ಸಮಾಜದಲ್ಲಿ ಮಹಿಳೆಯರನ್ನ ಕಡೆಗಣಿಸ್ಬಾರ್ದು, ಪುರುಷರಿಗೆ ಎಷ್ಟು ಹಕ್ಕಿದೆಯೋ ಮಹಿಳೆಯರು ಕೂಡ ಹಕ್ಕಿರ್ಬೇಕು, ಆಸ್ತಿ ಹಕ್ಕಿರ್ಬೇಕು ಅಂತೇಳಿ ಮಹಿಳೆಯರಿಗೆ ಹೆಚ್ಚಿನ ಒಂದು ಆದ್ಯತೆ ನೀಡಬೇಕು ಅಂತಕ್ಕಂಥ ಆ ಬಿಲ್ಲಿನ ಪ್ರಾಮುಖ್ಯತೆ ಇರುತ್ತೆ. ಅದನ್ನ ಕೆಲವು ಜನರು ಆವಾಗ ಒಪ್ಪಲ್ಲ, ಇನ್ನು ಸ್ವಾತಂತ್ರ್ಯ ಬಂದಿರುತ್ತೆ, ಇನ್ನು ಈಗಲೇ ಯಾಕೆ, ಆಮೇಲೆ ನೋಡೋಣ ಅವಾಗೆಲ್ಲ ಎಂತೆಂಥ ಕೆಟ್ಟ ಕೆಟ್ಟ ಪದ್ಧತಿ ಇತ್ತು ಅಂದ್ರೆ, ಅದೇನೋ ಪತಿಯೊಡನೆ ಸತಿ ಸಾಗಮನನ,
ಸತಿ ಸಾಗಮನ, ಗಂಡ ಸತ್ರೆ ಹೆಂಡ್ತಿನ ಜೀವ ಬೆಂಕಿಗೆ ಹಾಕ್ಸ್ಬಿಡೋದು.
ಗಂಡ ಸತ್ರೆ ಹೆಂಡತಿ ಕೂಡ ಚಿತೆಗೆ ಹಾರಬೇಕಾಯ್ತು. ಆಕೆಯನ್ನು ಸಮೇತ ಸುಡುವಂತ ಮನೋವಾದಿಗಳು ಇದ್ರು ಅವತ್ತು.
ಪದ್ಧತಿ.
ಇನ್ನು ಕೆಲವು ಸುಧಾರಣೆ ಆದ್ರೆ ಈಗಲೇ ಬೇಡ ಇರ್ಲಿ ಅಂತ ಹೇಳಿದ್ರು ಅಂಬೇಡ್ಕರ್ಗೆ. ಆದ್ರೆ ಅಂಬೇಡ್ಕರ್ ಕೇಳಿಲ್ಲ. ನೀವು ಇದನ್ನ ಮಾಡದೆ ಹೋದ್ರೆ ನಾನು ಈ ಸ್ಥಾನದಲ್ಲಿ ಇರಲ್ಲ ಅಂತಂದೇಳಿ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಒಬ್ಬ ಸ್ವಾಭಿಮಾನಿ ರಾಜಕಾರಣಿಯಾಗಿ ರೂಪುಗೊಳ್ತಾರೆ, ಒಬ್ಬ ದೊಡ್ಡ ಹೋರಾಟಗಾರರಾಗಿ ಹೊರ ಹೊಮ್ತಾರೆ. ಆಗ ಭಾಳ ಜನ ಕೇಳ್ಕೊಂಡು ಅವ್ರು ಹಿಂಗೆ ಮಾಡಲ್ಲ. ಆಮೇಲೆ ಬೇರೆ ಬೇರೆ ಪಾರ್ಟಿಯಿಂದ ಅವರೇ ಒಂದು ಪಾರ್ಟಿ ಕಟ್ತಾರೆ, ಸ್ಪರ್ಧೆ ಮಾಡ್ತಾರೆ, ಸೋಲ್ತಾರೆ. ನಾನೇನು ಸೋತೇನೆ, ಅಂಬೇಡ್ಕರ್ನು ಒಪ್ಪಲ್ಲ, ನನ್ನಂತರ್ನು ಕೂಡ ಒಪ್ಪಲ್ಲ ಈ ಸಮಾಜ. ಯಾರು ಭಾಳ ದೊಡ್ಡ ವಾಯ್ಸ್ ಆಗಿ ಜನರನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಈ ಒಂದು ಹೋರಾಟಕ್ಕೆ ಭೂಮಿಕೆಯನ್ನು ರೂಪಿಸ್ತಕ್ಕಂಥವ್ರನ್ನ ಈ ವರ್ಗದ ಜನ ಸಹಿಸಲ್ಲ. ಅದಕ್ಕಾಗಿ ಅವ್ರನ್ನ ಸೋಲಿಸ್ತಾ ಬರ್ತಾರೆ, ಎರಡು ಸರ್ತಿ ಸೋಲ್. ಆಮೇಲೆ ಭಾಳ ವರ್ಷ ಅವರು ಬದುಕಲಿಲ್ಲ, ನನ್ನಷ್ಟು ವರ್ಷನೂ ಕೂಡ ಬದುಕಲಿಲ್ಲ. 56ನೇ ವಯಸ್ಸು, 56 ವರ್ಷ ಅವ್ರಿಗೆ. ಅವರು ನಮ್ಮನ್ನು ಅಗಲಿ ಹೋಗ್ತಾರೆ. ನಂತರ ಅವ್ರ ಜೊತೆಯಲ್ಲೇ ಇದ್ದಂಥ ಗಾಂಧಿಯ ಅನುಯಾಯಿಯಾಗಿದ್ದಂತಹ, ಗಾಂಧಿ ಜೊತೆಯಲ್ಲೇ ಬೆಳೆದಂಥ ಬಾಬು ಜಗಜೀವನ್ ರಾಮ್ರವರು ಕೂಡ, ಅವರು ಕೂಡ ದೊಡ್ಡ ನಾಯಕರು. ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಈ ಶೋಷಿತ ವರ್ಗದ ಎರಡು ಕಣ್ಣುಗಳಿದ್ದಂತೆ. ಜಗಜೀವನ್ ರಾಮ್ರವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಆಶಯ ಇತ್ತು, ಆಮೇಲೆ ಅದು ಯಾವ್ಯಾವ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ಬೇಕಾಯಿತು, ಆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಸತತವಾಗಿ 40 ವರ್ಷಗಳ ಕಾಲ ನೆಹರು ಕಾಲದಲ್ಲೂ ಅವರು ಮಂತ್ರಿ, ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿಯಲ್ಲೂ ಕೂಡ ಮಂತ್ರಿ, ಇಂದಿರಾ ಗಾಂಧಿ ಅವರ ಕ್ಯಾಬಿನೆಟ್ನಲ್ಲೂ ಕೂಡ ಮಂತ್ರಿ, ಮತ್ತು ಇಂದಿರಾ ಗಾಂಧಿ ಇವರಿಗೂ ಏನೋ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದು ಮತ್ತೆ ಅವರು ಹೊರಗೆ ಹೋಗ್ತಾರೆ. ಇವರು.